ಇವತ್ತಿನ ದಿನ ಏನು 72ನೇ ಕ್ಷೇತ್ರ ನಮ್ಮ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅವರು ಹಾಗೂ ನಾಸೀರ್ ಅಸುಂಡಿ ಅವರು ಬಂದು ಇವತ್ತು ಎಲ್ಲ ಏನು ನಮ್ಮ ಶಾ ಬಜಾರ್ದಲ್ಲಿ ಅಂಗಡಿ ಇತ್ತು, ಆ ಅಂಗಡಿಗೆ 30ನೇ ತಾರೀಕಿಗೆ ಏನು ಬೆಂಕಿ ಸುಟ್ಟಿ ಎಲ್ಲ ಸುಟ್ಟು ಹೋಗಿದ್ದು. ಅದರ ಸಂಬಂಧ ನಮ್ಮ ಪ್ರಸಾದ್ ಅಬ್ಬಯ್ಯ ಸಾಹೇಬರು ಇಲ್ಲಿ ನಮ್ಮ ಅಂಗಡಿಗೆ ವಿಸಿಟ್ ಕೊಟ್ಟು ಎಲ್ಲ ವೆರಿಫಿಕೇಷನ್ ಮಾಡಿ ಏನೇನು ಆತಂತೇಳಿ ಎಲ್ಲ ನೋಡಿ ನಮಗೆ ಪರಿಹಾರ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ನಾನು ನಿಮ್ಮ ಜೊತೆ ಇದ್ದೀನಿ, ಏನೂ ಆಗಲಿ ನಾನು ನಿಮ್ಗೆ ಏನರ ಪರ್ಯಾಯ ವ್ಯವಸ್ಥೆನ ಮಾಡಿಕೊಡ್ತೀನಿ ಅಂತೇಳಿ ಹೇಳೋಗಿದ್ರೆ, ಅದರ ಜೊತೆ ನಮ್ಮ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಅವರು, ಅವ್ರ ಮ್ಯಾಗ ನಮ್ಗೆ ನಂಬಿಕೆ ಇದೆ. ಅವರು ನಮಗೆ ನಮ್ಮ ಸದ್ದಾಮಣ್ಣವ್ರದ್ದು ಅಂಗಡಿಯವ್ರಿಗೆ ಭರವಸೆ ಕೊಟ್ಟು ಅದು ಭರವಸೆಯನ್ನು ಪೂರ ಮಾಡ್ತಾರಂತ ಅವ್ರ ಮ್ಯಾಗ ನಮ್ಗೆ ನಂಬಿಕೆ ಇದೆ. ಯಾಕಂದ್ರೆ ನಮ್ಮ ಸಾಹೇಬರು ಎಲ್ಲೇ ಹೋದ್ರು ಯಾವುದೂ ಬಡವರಿಗೆ ಸಹಾಯ ಮಾಡಿಲ್ಲ ವಾಪಸ್ ಬರುವುದಲ್ಲ. ನಮ್ಮ ಸಾಹೇಬರು ಅಂದರೆ ಪ್ರಸಾದ್ ಅಬ್ಬಯ್ಯ ಅವರು. ಅದಕ್ಕೆ ನಾನು ದಯವಿಟ್ಟು ವಿನಂತಿಯನ್ನು ಮಾಡ್ಕೋತೀನಿ, ನಮ್ಮ ಪ್ರಸಾದ್ ಅಬ್ಬಯ್ಯ ಸಾಹೇಬರು ಇವತ್ತೇನು ನಮ್ಗೆ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ, ಅದು ಆಗ್ತೈತೆ ಅಂತೇಳಿ 100ಕ್ಕೆ 100 ನಮ್ಗೆ ಇದಿದೆ. ನಾನು ಮಾಧ್ಯಮದವ್ರಿಗೂ ಎಲ್ಲರಿಗೂ ಈ ವಿಡಿಯೋ ಮೂಲಕ ನಾನು ಹೇಳೋದು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.